Welcome back. Darshan and gang ನಿಂದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿ ಕಾರಾಗೃಹದಲ್ಲಿ ಕಿಲ್ಲಿಂಗ್ ಸ್ಟಾರ್ ಚಡಪಡಿಸ್ತಾ ಇದ್ದಾರೆ. ಬಳ್ಳಾರಿ ಕಾರಾಗೃಹದಲ್ಲಿದ್ದಾರೆ. ಈಗ ಒಂದ್ ರೀತಿಯಲ್ಲಿ ಚಡಪಡಿಕೆ, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿ ಆಯ್ತು. ಬೇಲ್ ಚಿಂತೆಯಲ್ಲಿದ್ದಾರೆ ಕೊಲೆ ಆರೋಪಿ darshan. ಜೈಲಿನ ಮೆನು ಪ್ರಕಾರ ಇವತ್ತು ಬೆಳಗ್ಗೆ ಅವಲಕ್ಕಿಯನ್ನ ಸೇವಿಸಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಇವತ್ತು darshan ನ ಭೇಟಿ ಆಗೋದಕ್ಕೆ ಕುಟುಂಬಸ್ಥರು ಬರುವಂತ ಸಾಧ್ಯತೆ ಇದೆ. ಪತ್ನಿ ವಿಜಯಲಕ್ಷ್ಮಿ, ತಾಯಿ ಮೀನಾ, ಸಹೋದರ ತೂಗುದೀಪ್ ಬರುವಂತ ಸಾಧ್ಯತೆ ಇದೆ. ದಿನಕರ್ ತೂಗುದೀಪ್ ಕೂಡ ಬರ್ತಾರೆ ಅನ್ನುವಂತ ಮಾಹಿತಿ ಇದೆ. ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಸದ್ಯಕ್ಕೆ ಬಳ್ಳಾರಿಯಲ್ಲಿದ್ದಾರೆ. ಈಗಾಗಲೇ ಪತ್ನಿ ಎರಡು ಬಾರಿ ಬಂದು ಭೇಟಿಯಾಗಿ ಹೋದ್ರು. ಆ ನಂತರದಲ್ಲಿ ಇವತ್ತು ಕೂಡ ಬರ್ತಾರೆ ಅನ್ನುವಂತ ಮಾಹಿತಿ ಇದೆ. ಪತ್ನಿಯ ಜೊತೆಗೆ darshan ತಾಯಿ ಮೀನಾ ಜೊತೆಯಲ್ಲಿ ಸಹೋದರ ಕೂಡ ಆಗಮಿಸ್ತಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರದಲ್ಲಿ ಕಾನೂನು ಹೋರಾಟದ ಬಗ್ಗೆ ಯಾವ ರೀತಿಯಾಗಿ ಬೇಲನ್ನ ತಗೊಳ್ಬೇಕು, ಯಾವೆಲ್ಲ ವಿಚಾರಗಳನ್ನ ಮುಂದಿಟ್ಕೊಂಡು ಬೇಲ್ಗೆ ಅಪೀಲ್ ಮಾಡಬಹುದು ಅನ್ನುವಂತ ನಿಟ್ಟಿನಲ್ಲಿ ಒಂದ್ ರೀತಿಯಲ್ಲಿ ಟೆನ್ಸ್ ಆಗಿದ್ದಾರೆ darshan. ಆ ನಿಟ್ಟಿನಲ್ಲಿ ಪತ್ನಿಯು ಕೂಡ ಸಾಥ್ ನೀಡಿದ್ದಾರೆ. ಪತ್ನಿಯು ಕೂಡ ಬೇಲ್ಗಾಗಿ ಸಾಕಷ್ಟು ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಲಾಯರ್ಸ್ ಜೊತೆಗೂ ಕೂಡ ಮಾತುಕತೆಗಳನ್ನ ಮಾಡಿ ಆಗಿದೆ. ಜೊತೆಗೆ ಈ ಹಿಂದೆ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಬೇಲ್ಗಾಗಿಯೂ ಕೂಡ ಸಹಿಯನ್ನ ಕೂಡ ಹಾಕಿಸ್ಕೊಂಡಾಗಿದೆ. ಹಾಗಾಗಿ ಬೇಲ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಯನ್ನ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವೀರೇಶ್, ಇವತ್ತು ಕುಟುಂಬಸ್ಥರು ಆಗಮಿಸ್ತಾರೆ, ಭೇಟಿ ಮಾಡ್ತಾರೆ ಅನ್ನುವಂತ ಮಾಹಿತಿ ಇದೆ. ಆ ನಿಟ್ಟಿನಲ್ಲಿ ಬೇಲ್ ಪಡೆಯುವಂತ ನಿಟ್ಟಿನಲ್ಲಿ ಈಗಾಗಲೇ ಪ್ರಾಸೆಸ್ ಶುರು ಆಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಏನೆಲ್ಲ ಅಪ್ಡೇಟ್ಸ್ ಇದೆ, ಏನೆಲ್ಲ ಡೀಟೇಲ್ಸ್ ಇದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೀರೇಶ್?
ಚಿತ್ರದುರ್ಗ ಮೂಲದ renukaswamy ಕೊಲೆ ಆರೋಪಿಯಾಗಿರತಕ್ಕಂತಹ darshan ಇಂದಿಗೆ ಇನ್ನು 14 ದಿನಗಳು ಕಳೆದಿವೆ ಬಳ್ಳಾರಿ ಜೈಲಿಗೆ ಬಂದು. ಈ ಒಂದು ರಾಜ್ಯತ್ಯದ ಹಿನ್ನೆಲೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಂತಹ ದರ್ಶನ್ಗೆ ಈ ಬಳ್ಳಾರಿ ಜೈಲಲ್ಲಿ ನಿಜವಾದ ಜೈಲಿನ ದರ್ಶನವಾಗಿದೆ ಎಂದರೆ ತಪ್ಪಾಗಲಾರದು. ಮುಖ್ಯವಾಗಿ ಈ ಒಂದು ಅವಧಿಯಲ್ಲಿ ಈ ಒಂದು ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವ ಹಿನ್ನೆಲೆಯಲ್ಲಿ ಈ ಒಂದು darshan ಕಂಗಾಲಾಗಿದ್ದಾರೆ. ಮುಖ್ಯವಾಗಿ ಈ ಸಾಧ್ಯವಾದಷ್ಟು ಬೇಗ ಈ ಒಂದು ಬೇಲ್ಗೆ ಅಪ್ಲೈ ಮಾಡುವಂತೆಯೇ ಈ ಒಂದು ಕುಟುಂಬಸ್ಥರ ಜೊತೆ ನಿನ್ನೆ ಸಂಜೆ ಹೆಂಡತಿ ಮತ್ತು ತಮ್ಮನಾದಂತಹ ತೂಗುದೀಪು ದಿನಕರನ್ ಜೊತೆ ಮಾತನಾಡಿದ್ದಾರೆ. ಇಂದು ಮುಂಜಾನೆ ಅವಲಕ್ಕಿ ಚಹಾ ಸೇವಿಸಿದ ಕೂಡಲೇ ಈ ಸ್ವಲ್ಪ ಮಟ್ಟಿಗೆ ವ್ಯಾಯಾಮ ಮಾಡಿ ಈ ಒಂದು ಆರೋಗ್ಯದ ಸ್ಥಿತಿಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ವ್ಯಾಯಾಮಗಳನ್ನು ಮಾಡುತ್ತಿದ್ದಾರೆ ಎಂಬುದನ್ನು ಸಹ ತಿಳಿದು ಬಂದಿದೆ ಅಶ್ವಿನಿ. ಇದೆಲ್ಲದರ ಬೆಳವಣಿಗೆ ನಡುವೆ ಮತ್ತೊಂದು ಗಮನಿಸಬೇಕಾದಂತಹ ಅಂಶವೆಂದರೆ ಈ ಒಂದು darshan ತೂಗುದೀಪ್ ಅವರಿಗೆ ಈ ಒಂದು ಹೆಚ್ಚಿನ ಆಹಾರದ ಅವಶ್ಯಕತೆ ಇದೆ, ಬೇಕು ಅಂತ ಕೇಳಿದ್ರು. ಆದ್ರೆ ಅದನ್ನು ಒದಗಿಸಲು ಆಗುವುದಿಲ್ಲ ಜೈಲ್ ನಿಯಮದ ಪ್ರಕಾರ ಎಂದು ತಿಳಿಸಲಾಗಿತ್ತು. ಈ ನಿಟ್ಟಿನಲ್ಲಿ ಇಂದು ಅವರ ಮನೆಯವರಾದಂತಹ ಪತ್ನಿ ವಿಜಯಲಕ್ಷ್ಮಿ, ತಮ್ಮ ದಿನಕರ್ ಮತ್ತು ತಾಯಿ ಮೀನಾ ಅವರು ಸಹ ಬಳ್ಳಾರಿ ಜೈಲಿಗೆ ಬರುವ ಸಂಭವವಿದೆ. ಈ ಅವಧಿಯಲ್ಲಿ ಅವರು ಪ್ರತಿ ಸಾರಿಯೂ ಬಂದಂತೆ ಈ ಸಾರಿಯೂ ಬರಬೇಕಾದ್ರೆ ಡ್ರೈ ಫ್ರೂಟ್ಸ್ ಮತ್ತು ಕೆಲವೊಂದು ಬೇಕರಿ ತಿನಿಸುಗಳನ್ನು ತೆಗೆದುಕೊಂಡು ಬಂದು ಈ ಒಂದು ಚಾರ್ಜ್ ಶೀಟ್ ಸಲ್ಲಿಕೆಯಾದ ಹಿನ್ನೆಲೆಯಲ್ಲಿ ಆದಷ್ಟು ಬೇಗ ಬೇಲ್ಗೆ ಅಪ್ಲೈ ಮಾಡುವಂತೆ, ಆಮೇಲೆ ಯಾವ ಬೇಸ್ ಮೇಲೆ ಈ ಒಂದು ಬೇಲ್ಗೆ ಅಪ್ಲೈ ಮಾಡಿದರೆ ಈ ಒಂದು ಬೇಗ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕಾನೂನು ಹೋರಾಟಕ್ಕೆ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳಲಿದ್ದಾರೆ ಎಂಬುದು ತಿಳಿದು ಬಂದಿದೆ. ಅಶ್ವಿನಿ.
ಓಕೆ ವೀರೇಶ್, thank you ಡೀಟೇಲ್ಸ್ಗೆ.